ನೋಡಿ, ಅಲ್ಯಾರೋ ಒಬ್ಬ ಈ ತರದ ಚಂಬಿಟ್ಕೊಂಡಿರ್ತಾರೆ, ಜನ ಎಲ್ಲ ತಂದು ನೀರ್ ಹಾಕ್ತಾರೆ, ಅದ್ರೊಳಗಡೆ ಇರ್ತಕ್ಕಂಥ ನೀರನ್ನ ಹಿಂಗ್ ಚೆಲ್ತಾರೆ. ಚೆಲ್ದಾಗ ಅಲ್ಲಿ ಹೋಗಿ ಎಲ್ಲ ನೋಡ್ತಾರೆ, ಒಳಗಡೆ ಏನೋ ಇದೆಯಾ ಇಲ್ಲ, ಹಿಂಗ್ ಮಾಡಿ ಚೆಕ್ ಮಾಡ್ತಾರೆ, ಏನು ಇಲ್ಲ. ಯಾರೋ ಒಬ್ರು ಬರ್ತಾರೆ, ಸ್ವಾಮಿ ನನ್ ಮಗಳಿಗೆ ಮದುವೆ ಆಗುತ್ತಾ? ಅವ್ರು ಹೇಳ್ತಾರೆ, ನಮ್ಮ ಮಗಳಿಗೆ ಮದುವೆ ಆಗುತ್ತೆ ಅನ್ನೋಗಿದ್ರೆ ಇದ್ರೊಳಗಡೆ ನೀರ್ ಬರುತ್ತೆ, ಹೂ ಬರುತ್ತೆ ಅಂತ. ಹಿಂಗಾದಾಗ ಏನು ಬರಲ್ಲ, ಗ್ರಾಚಾರ ಸರಿ ಇಲ್ಲ, ದೇವ್ರ ದೃಷ್ಟಿ ಬಿದ್ದಿಲ್ಲ. ಯೋಚನೆ ಮಾಡಿ, ದೇವ್ರ ದೃಷ್ಟಿ ಬಿದ್ದಿಲ್ಲ ಅಂತಾರೆ. ನಾಳೆ ಬಾ, ನಾಳೆ ಬರ್ಬೇಕಾದ್ರೆ ಹಾಗೆ ಬರ್ಬೇಡ, ದುಡ್ಡು ತಗೊಂಡ್ ಬಾ ಅಂತ. ನಾಳೆ ದುಡ್ಡು ತಗೊಂಡ್ ಬಂದ್ರೆ ಸಾಕು, ಅವ್ರು ಹಿಂಗಂತಾರೆ, ಅಂದೇಕೆ ಅದ್ರೊಳಗಡೆ ಹೂವು ನೀರು ಬರುತ್ತೆ. ಇನ್ನೊಬ್ರು ಯಾರು ಬರ್ತಾರೆ, ಸ್ವಾಮಿ ನನಗೆ ಮಕ್ಕಳಾಗ್ತವ ಅಂತ. ನಮ್ಮನೆ ಬರ ನೋಡಿ, ಮಕ್ಕಳಾಗ್ತವ ಅಂತ ಹೋಗ್ಬೇಕಾದ್ರೆ ವೈದ್ಯರ ಹತ್ರ ನಾವು ಹೋಗಿ ಸ್ವಾಮಿ ಸ್ವಾಮೀಜಿಗಳ ಹತ್ರ ಹೋಗ್ತೀವಿ, ಮಂತ್ರವಾದಿಗಳ ಹತ್ರ ಹೋಗ್ತೀವಿ. ಸ್ವಾಮೀಜಿಗಳಿಗೆ ಏನ್ ಗೊತ್ತು ಮಕ್ಕಳಾಗ್ತವೆ ಅಂತ? ನಮ್ಮ ಮನೆ ಬರ ಅವ ಹೇಳ್ತಾನೆ, ನಿನಗೆ ಮಕ್ಕಳಾಗತ್ತೆ ಅನ್ನಂಗಿದ್ರೆ ಇದ್ರೊಳಗಡೆ ಚಿನ್ನದ ಸರ ಬರುತ್ತೆ, ಹೂ ಬರುತ್ತೆ, ನೀರ್ ಬರುತ್ತೆ ಅಂತಾನೆ. ಏನು ಇಲ್ಲ, ನಿನಗೆ ಮಕ್ಕಳಾಗಲ್ಲ, ನಾಳೆ ಬಾ, ದುಡ್ಡು ತಗೊಂಡ್ ಬಾ. ದುಡ್ಡು ತಗೊಂಡ್ಬಂದು ಇಟ್ಟೇಕೆ ಅದೇನು ಗೊತ್ತಿಲ್ಲ ಹಿಂಗ ಅಂತಾರೆ. ಮತ್ತೆ ಯಥಾ ಪ್ರಕಾರ ಇದ್ರೊಳಗಡೆ ಹೂವು ನೀರು ಬರುತ್ತೆ. ಸ್ನೇಹಿತರೆ, ದುಡ್ಡು ಕೊಡಲ್ಲ, ಇದ್ರೊಳಗಡೆ ಏನು ಬರಲ್ಲ. ದುಡ್ಡು ಕೊಟ್ರೆ ಪದೇ ಪದೇ ಅದ್ರೊಳಗಡೆ ನೀರು ಹೂವು ಬರ್ತಾ ಇರುತ್ತೆ. ಇದನ್ನ ಸ್ವರ್ಗಲೋಕದ ಚಂಬು ಅಂತ ಕರೀತಾರೆ, ಸ್ವರ್ಗಲೋಕದ ಚಂಬು ಅಂತ. ಇದೊಂದು ಚೊಂಬು ಇಟ್ಕೊಂಡು ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಂಡವ್ರೆ. ಈ ಚಂಬನ್ನ ನಾವು ಬಯಲು ಮಾಡಕ್ ಹೋಗಿದ್ಕೆ ಮೈ ತುಂಬಾ ಏಟ್ ಕೊಟ್ಟಿದ್ದಾರೆ. ನನ್ ಚಂಬ ಬಟ್ಟೆ ತೆಗೆದ್ರೆ ಸಾಕು, ಮೈ ತುಂಬಾ ಏಟಿದೆ, ಗಾಯ ಇದೆ, ನೋವು ಇದೆ, ನಾನ್ ಮೇಲೆ ವಾರೆಂಟ್ ಇದೆ. ಆದ್ರೂ ಕೂಡ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾರೇನು ಮಾಡಕ್ಕಾಗಲ್ಲ, ಧೈರ್ಯ ಒಂದಿದ್ರೆ. ಇಲ್ಲ ಸ್ನೇಹಿತರೆ, ಇದು ಸ್ವರ್ಗಲೋಕದ ಚಂಬಲ್ಲ, ಒಬ್ಬ ಆಚಾರ್ಯ ಮಾಡಿರೋ ಚಂಬು. ಈ ಚಂಬು ಒಳಗಡೆ ಒಂದು ಮಿನಿ ಚಂಬಿದೆ, ಅದರ ಬಾಯಿ ಈ ಕಡೆ ಇದೆ. ಹೆಂಗಸರು ಬಂದ್ರೆ ಎಡಗಡೆ ತಿರುಗಿಸ್ತಾರೆ, ಗಂಡಸರು ಬಂದ್ರೆ ಬಲಗಡೆ ತಿರುಗಿಸ್ತಾರೆ. ಯಾಕೆಂದ್ರೆ ಅವ್ರಿಗೆ ಬೇಕಾದ ವಸ್ತುಗಳನ್ನ ಅಂಟಾಕಿರ್ತಾರೆ. ನಾವು ಕೊಟ್ಟಂತ ನೀರನ್ನ ಈ ಮೇಲಿನ ಚಂಬು ಹಾಕಿಸ್ಕೊತಾರೆ, ಅದು ಒಳಗಡೆ ಚಂಬು ಹೋಗುತ್ತೆ, ಯಾರಿಗೂ ಗೊತ್ತಾಗಲ್ಲ. ಹೆಚ್ಚಾದ ನೀರನ್ನ ಅವ್ರು ಹಿಂಗ್ ಚೆಲ್ತಾರೆ, ಚೆಲ್ಬಿಟ್ಟು ಹಿಂಗ್ ಇಟ್ಕೋತಾರೆ. ದುಡ್ಡು ಕೊಟ್ಟಿಲ್ಲ ಅಂದ್ರೆ ಹಿಂಗ್ ಇಟ್ಕೋತಾರೆ, ಗ್ರಾಚಾರ ಸರಿ ಇಲ್ಲ ಅಂತಾರೆ. ದುಡ್ಡು ಕೊಟ್ರೆ ಸ್ವಲ್ಪ ಓರೆ ಮಾಡ್ತಾರೆ, ದುಡ್ಡು ಕೊಡಲ್ಲ ಯಥಾ ಪ್ರಕಾರ ಇಟ್ಕೋತಾರೆ. ದುಡ್ಡು ಕೊಟ್ರೆ ಹಿಂಗ್ ಓರೆ ಮಾಡ್ತಾರೆ. ಇದೊಂದು ಚೊಂಬಿಟ್ಕೊಂಡು ಕೋಟಿಗಟ್ಟಲೆ ಜನರನ್ನ ನಂಬಿಸಿದ್ದಾರೆ, ಕೋಟಿಗಟ್ಟಲೆ ಜನರಿಗೆ ಚಂಬು ಕೊಟ್ಟಿದ್ದಾರೆ. ಈಗ ಹೇಳಿ, ಚಂಬು ಕೊಡೋನ್ ತಪ್ಪ, ಚಂಬು ಈಸ್ಕೊಳ್ಳೋರ್ ತಪ್ಪ ಅಂತ ಯೋಚನೆ ಮಾಡಿ ಹೇಳಿ. ಚಂಬು ಕೊಡೋನ್ ತಪ್ಪ, ಚಂಬು ಈಸ್ಕೊಳ್ಳೋರ್ ತಪ್ಪ ಅಂತ. ಹಾ, ಚಂಬು ಕೊಡೋದು ತಪ್ಪು, ಚಂಬು ಈಸ್ಕೊಳ್ಳೋದು ತಪ್ಪು. ಆದ್ರಿಂದ ಮೋಸ ಹೋಗೋದು ತಪ್ಪು, ಮೋಸ ಮಾಡೋದು ತಪ್ಪು. ನಾವ್ ಎಲ್ಲಿವರೆಗೂ ದುರ್ಬಲ ಮನಸ್ಸು ಇಟ್ಕೊಂಡಿರ್ತೀವೋ ಅಲ್ಲಿವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ಅದಕ್ಕೋಸ್ಕರ ಮೋಸ ಮಾಡೋದ್ ಬೇಡ, ಇನ್ನೊಬ್ಬರ ಮನಸ್ಸಿಗೆ ನೋವಾಗ್ದಂಗೆ ನಡ್ಕೊಳ್ಳೋದ್ ಬೇಡ. ಮೋಸ ಮಾಡುವವನೇ ಮೋಸ ಹೋಗ ಮಾಡುವವನಿಗಿಂತ ಮೋಸ ಹೋಗುವವನೇ ಮೋಸ್ಟ್ ಡೇಂಜರ್.